ಪ್ರತಿ ಗ್ರಾಮದಲ್ಲೂ ಒಂದು ಶಾಲೆ, ದೇವಸ್ಥಾನ ಹಾಗೂ ನಂದಿನಿ ಹಾಲಿನ ಕೇಂದ್ರವನ್ನ ಮಾಡುವ ಗುರಿಯನ್ನ ಇಟ್ಟುಕೊಂಡಿದ್ದೇನೆ ಎಂದು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಗುಬ್ಬಿಯಲ್ಲಿ ತಿಳಿಸಿದ್ದಾರೆ. ಗುಬ್ಬಿ ತಾಲೂಕಿನ ರೇವನಾಳ ಹಾಗೂ ತೊಗರಿಕುಂಟೆ ಗ್ರಾಮದಲ್ಲಿ ನಂದಿನಿ ಹಾಲಿನ ಉಪಕೇಂದ್ರವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮೀಣ ಭಾಗದಲ್ಲಿ ಹಾಲನ್ನ ಹಾಕಲು 5-6 ಕಿಲೋಮೀಟರ್ ದೂರ ಹೋಗಬೇಕಾಗುತ್ತದೆ. ಅದನ್ನ ಮನಗಂಡು ಪ್ರತಿ ಗ್ರಾಮದಲ್ಲೂ ಒಂದೊಂದು ನಂದಿನಿ ಡೈರಿಗಳನ್ನ ತೆರೆಯಲಾಗುತ್ತದೆ. ರೈತರು ಅತಿ ಹೆಚ್ಚು ಹಾಲನ್ನ ಡೈರಿಗಳಿಗೆ ಹಾಕಬೇಕು. ಗ್ರಾಮೀಣ ಭಾಗದ ರೈತರು ಹೈನುಗಾರಿಕೆಗೆ ಹೆಚ್ಚು ಒತ್ತು ನೀಡಬೇಕು. ಮನೆಗೊಂದು ಹಸುಗಳನ್ನ ಸಾಕಿ ಅದರಿಂದ ಹಾಲನ್ನ ಡೈರಿಗಳಿಗೆ ಹಾಕುವ ಮೂಲಕ ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ಬದುಕನ್ನ ಕಟ್ಟಿಕೊಳ್ಳಲು ಸಹಕಾರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಹಿಳಾ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷೆ ರಾಜಮ್ಮ, ಕಾರ್ಯದರ್ಶಿ ಸೌಭಾಗ್ಯ ವಿಶ್ವನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವಸಂತ್, ಗುರುರಾಜ್, ಸಿದ್ದಪ್ಪ, ಕಾಂತರಾಜು, ಮೇಲ್ವಿಚಾರಕರಾದ ರಾಜು, ಮಹೇಶ್, ಶಂಕರನಾಗು, ಮುಖಂಡರಾದ ಚಂದ್ರಶೇಖರ್, ದಯಣ್ಣ, ಕರಿಯಣ್ಣ, ರಾಮಚಂದ್ರಪ್ಪ, ಛಾಯಣ್ಣ ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ದರು.